ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಶಿಶುನಾಳ ಶರೀಫರ ಅಳಬೇಡ ತಂಗಿ ಅಳಬೇಡ ಈ ತತ್ವಪದದ ಅರ್ಥವನ್ನ ತಿಳಿಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಶರೀಫಜ್ಜರು ಯಾವ್ದೋ ಊರಿಗೆ ಹೋಗ್ಬೇಕಂದ್ರು ಅತ್ತಿಗೇರಿ ಆ ಊರ್ ಮೇಲೆ ಆಸೆ ಹೋಗ್ಬೇಕು. ಈ ಅತ್ತಿಗೇರಿಯನ್ನ ಅವರು ಪುಣ್ಯ ಗ್ರಾಮ ಅಂತೇಳಿ ಬಹಳ ಪ್ರೇಮದಿಂದ ಕರಿತಿದ್ರು. ಅಂತ ಊರಾಗ ಒಂದ ಹೆಣ್ಣು ಮಗಳ ಮದುವೆ ಆಗತ್ತ. ಆ ಹೆಣ್ಣು ಮಗಳ ತಂದೆ ಶರೀಫಜ್ಜಿಗೆ ಹೇಳಿ ಕಳಿಸ್ತಾರ, ನನ್ನ ಮಗಳು ಮದುವೆ ಆಗಿ ತವ್ರ ಮನಿಗೆ ಹೊಂಟಾಳ, ಒಂದಿಷ್ಟು ಬಂದು ನೀನು ಹರಿಸಿ ಹಾರೈಸಿ ಆಶೀರ್ವಾದ ಮಾಡಿ ಹೋಗು ಅಂತೇಳಿ ಶರೀಫಜ್ಜಿಗೆ ಹೇಳ್ತಾರ. ಅದರಂತೆ ಶರೀಫಜ್ಜ ಅಲ್ಲಿಗೆ ಬಂದು ನೋಡ್ತಾನ, ಹೆಣ್ಮಕ್ಳು ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗುವಾಗ ಕಣ್ಣಂಚಿನೊಳಗ ನೀರು, ಇತ್ತ ಕಡೆ ತವ್ರ ಮನೆಯವರೆಗೂ ಕಳಿಸ್ಲಿಕ್ಕೆ ಮನಸ್ಸಿಲ್ಲದೆ ಇದ್ರು ಕಳಿಸ್ತಾರ. ಇತ್ತಾಗ ಹೆಣ್ಣು ಮಗಳಿಗೂ ಕೂಡ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗಬಾರ್ದು ಅಂತ ಅನಿಸಿದ್ರು ಕೂಡ ಹೋಗ್ಲೇಬೇಕು ಅನ್ನುವಂತ ಅನಿವಾರ್ಯತೆ ಬಂದಿರುತ್ತೆ. ಅದನ್ನ ನೋಡಿ ಶರೀಫಜ್ಜ ಅಲ್ಲೇ ಒಂದು ಪದವನ್ನ ಕಟ್ಟಿ ಹಾಡ್ತಾರ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ, ನಿನ್ನ ಕಳುಹ ಬಂದವರಿಲ್ಲಿ ಉಳುಹಿ ಕುಂಬವರಿಲ್ಲ. ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ. ಅಳಬೇಡ, ಯಾಕೆ ಅಳತಿ? ಅಳಬೇಡ ತಂಗಿ ಅಳಬೇಡ. ಆ ಹೆಣ್ಮಗಳು ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೊಂಟಾಳ, ಅಳಾಕ್ ಶುರು ಮಾಡ್ಯಾಳ. ಶರೀಫಜ್ಜ ಹೇಳ್ತಾನ, ಅಳಬೇಡವಾ ಅಳಬೇಡ, ನಿನ್ನ ಕಳಸಾಕ್ ಬಂದವರೆಲ್ಲರೂ ಉಳಿಸ್ಕೊಳ್ಳೋದಿಲ್ಲ ನಿನ್ನ. ನೀ ಅಳೋದಕ್ಕೆ ಏನ್ ಅರ್ಥ ಅದ ಹೇಳ? ಇಲ್ಲಿ ಎಷ್ಟೆಲ್ಲ ಜನ ಬಂದಾರ, ಇಷ್ಟೆಲ್ಲ ಮಂದಿ ನಿನ್ನ ಬೆನ್ನ ಹತ್ಕೊಂಡು ಬಂದಾರ, ಅವ್ರು ಯಾರಾದ್ರೂ ನಿನ್ನ ಉಳಿಸ್ಕೊಳ್ತಾರ? ಇಲ್ಲ. ನಿನ್ನ ಗಂಡನ ಮನೆಗೆ ಕಳಸಾಕ ಅವ್ರು ಬಂದದ್ದು, ಯಾರೂ ಉಳಿಸ್ಕೊಳ್ಳೋದಿಲ್ಲ. ಹಿಂಗಾಗಿ ನೀ ಹತ್ರೂ ಪ್ರಯೋಜನ ಇಲ್ಲ, ಅಳಬೇಡ ಅಂತಾರ. ನಾವು ಈ ಭೂಮಿಗೆ ಶರೀರ ಅನ್ನೋ ಚರ್ಮದ ಚೀಲದಾಗ ಬಂದು ಬಿಟ್ಟೆವು. ಇಲ್ಲಿಗೆ ಬಂದು ವಾಪಸ್ ಹೋಗುವಾಗ ಅಳತೇವಂತ, ಏನೆಲ್ಲ ಮಾಡಿದ್ವಿ, ಏನೋ ಗಳಿಸಿವಿ, ಯಾವ್ದನ್ನು ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅದೇನೇ ಆದ್ರೂ ಹೆಣ್ಣು ಮದುವೆ ಆದ ಮೇಲೆ ಗಂಡನ ಮನೆಗೆ ಹೋಗ್ಲೇಬೇಕು. ಅದಕ್ಕೆ ಯಾಕೆ ಅಳತೀದಿ, ಅಳಬೇಡ. ಯಾರೋ ಒಬ್ರು ಸತ್ತಿರ್ತಾರ, ಸತ್ತವರನ್ನ ಮಣ್ಣಾಗಿಡೋ ತನಕ, ಸುಡೋ ತನಕ ಅಷ್ಟ. ಸುಟ್ಟ ಮೇಲೆ ಮಣ್ಣಾಗಿಟ್ಟ ಮೇಲೆ ಅವ್ರವ್ರ ಪಾಡಿಗೆ ಅವ್ರವ್ರ ಮನೆಗೆ ಹೋಗಿಬಿಡ್ತಾರ. ಹಂಗ ನೀನು ತವ್ರ ಮನೆಯಿಂದ ಗಂಡನ ಮನೆಗೆ ಹೊಂಟಿ ಅಳಬೇಡ, ಯಾಕೆ ಅಳತಿದಿ? ಯಾರೂ ನಿನ್ನನ್ನು ಇಲ್ಲಿ ಉಳಿಸ್ಕೊಳ್ಳೋದಿಲ್ಲ. ಅಳಬೇಡ ತಂಗಿ ಅಳಬೇಡ, ನಿನ್ನ ಕಳುಹ ಬಂದವರೆಲ್ಲ ಉಳಿಸಿಕೊಂಬವರಿಲ್ಲ. ಇಲ್ಲೆಲ್ಲಾರು ಬಂದಾರ, ಯಾರು ನಿನ್ನನ್ನ ಉಳಿಸ್ಕೊಳ್ಳೋದಿಲ್ಲ. ಮುಂದೆ ಬಂದು ಪದ್ಯದೊಳಗ ಹಾಡ್ಕೂತ ಹೋಗ್ತಾರ ಶರೀಫಜ್ಜ. ಕಡಕೀಲೆ ಉಡಿಯಕ್ಕಿ ಹಾಕುವರವ್ವ, ಕಡಕೀಲೆ ಉಡಿಯಕ್ಕಿ ಹಾಕುವರವ್ವ, ಒಳ್ಳೆ ದುಡುಕೀಲೆ ಮುಂದಕ್ಕ ನೂಕುವರವ್ವ, ಮಿಡಿಕ್ಯಾಡಿ ಮದಿವ್ಯಾಧಿ ಮೋಜು ಕಾಣವ್ವ, ಮಿಡಿಕ್ಯಾಡಿ ಮದಿವ್ಯಾಧಿ ಮೋಜು ಕಾಣವ್ವ, ಹುಡುಕ್ಯಾಡಿ ಮಾಯಾದ ಮರವೇರಿದೆವ್ವ. ಅಳಬೇಡ ತಂಗಿ ಅಳಬೇಡ ಅಳಬೇಡ. ಕಡಕಿಲೆ ಉಡಿಯಕ್ಕಿ ಹಾಕುವರವ್ವ. ಕಡಕು ಅಂದ್ರ ಸಡಗರ, ಸಂಭ್ರಮದಿಂದ ಎಲ್ಲಾರು ಕೂಡ್ತಾರ, ನಿನಗ ಉಡಿಯಕ್ಕಿಯನ್ನ ಹಾಕ್ತಾರ, ನಿನ್ನ ಉಡಿಯನ್ನ ತುಂಬುತ್ತಾರ, ನಿನ್ನ ಕಳಸಲಿಕ್ಕೆ ತಯಾರು ಮಾಡ್ತಾರ. ಕಡಕಿಲೆ ಉಡಿಯಕ್ಕಿ ಹಾಕುವರವ್ವ, ಒಳ್ಳೆ ದುಡುಕಿಲೆ ಮುಂದಕ್ಕ ನೂಕುವರವ್ವ. ದುಡುಕಿಲೆ ಅಂದ್ರ ಯಾವುದೇ ಒಂದು ಮುಂದಾಲೋಚನೆಯನ್ನು ಮಾಡೋದಿಲ್ಲ. ಮದುವೆ ಆಗ್ಯದ, ಆ ಗಂಡನ ಮನೆಗೆ ಹೋಗ್ಬೇಕು, ಕಳಸ್ಬೇಕು, ಅದೇ ಒಂದೇ ಯೋಚನೆ, ಯಾವ ಯೋಚನೆನೂ ಇಲ್ಲ. ಮುಂದೆ ಏನಾಗುತ್ತೋ ಹಿಂದೇನಾಗಿತ್ತೋ ಅದ್ರ ಲೆಕ್ಕ ಇಲ್ಲ. ಸುಮ್ನೆ ಕಳಸ್ಬೇಕಾ ಕಳಸ್ಬೇಕು ಅಂತೇಳಿ ಗಂಡನ ಮನೆಗೆ ದುಡುಕಿಲೆ ಮುಂದಕ್ಕ ನೂಕುವರವ್ವ, ಮುಂದಕ್ಕ ನಡಿ ನೀನು, ನಿನ್ನ ಮನಿ ಗಂಡನ ಮನಿನ ಶಾಶ್ವತ ಅಂತೇಳಿ ಕಳಿಸಿ ಬಿಡ್ತಾರ, ನೂಕುವರವ್ವ. ಮಿಡಿಕ್ಯಾಡಿ ಮದಿವ್ಯಾಧಿ ಮೋಜು ಕಾಣವ್ವ. ಮಿಡಿಕೆ ಆಡುವುದಂದ್ರ ನಡುಗು, ಭಯ, ಆತಂಕದಿಂದ ಮದುವೆಯಾದಿ, ಭಯದಿಂದ ಮುಂದೆ ಏನಾಗ್ತದೋ ಏನೋ, ಹೆಂಗೋ ಮದುವೆ ಆಗಾಕತ್ತಾನಿ, ಮುಂದೆ ನನ್ನ ಸಂಸಾರ ಹೆಂಗಿರುತ್ತೋ ಏನೋ, ನನ್ನ ಬದುಕು ಹೆಂಗ ಸಾಗುತ್ತೋ ಏನೋ, ಭಯದಿಂದ ಈಗ ಗಂಡನ ಮನೆಗೆ ಹೊಂಟೇನಿ, ಹೆಂಗಿರ್ತಾನೋ ಏನೋ, ಅಲ್ಲಿ ಹೆಂಗಿರುತ್ತೋ ಏನೋ ಅನ್ನೋ ಭಯ ಆತಂಕದೊಳಗ ಮುಳುಗಿ ಮಿಡಿಕ್ಯಾಡಿ ಮದಿವ್ಯಾಧಿ ಮೋಜು ಕಾಣವ. ಮೋಜು ಕಾಣು, ಮೋಜು ಅಂದ್ರ ಸಂಭ್ರಮದಿಂದ ಇರು, ಇನ್ನು ಮೇಲೆ ಸುಖದಿಂದ ಇರು, ನಿನ್ನ ಸಂಸಾರ ಸರಾಗವಾಗಿ ಸಾಗ್ಲಿ, ನಿನ್ನ ಬದುಕು ನಿನ್ನ ಕುಟುಂಬ ಏನೈತಲ್ಲ ಸ್ವಚ್ಛಂದದಿಂದ ಯಾವುದೇ ಕೆಟ್ಟ ದೃಷ್ಟಿ ಬೀಳಲಾರದೆ ನೀನು ಸಡಗರದಿಂದ ನಿನ್ನ ಬದುಕನ್ನ ಸಾಗಿಸು ಅಂತೇಳಿ ಶರೀಫಜ್ಜ ಇಲ್ಲಿ ಹೇಳ್ತಾರೆ. ಹುಡುಕ್ಯಾಡಿ ಮಾಯಾದ ಮರವೇರಿದೆವ್ವ. ನೀನು ಹುಡುಕಾಡಿಕೊಂಡು ಮದುವೆ ಆಗಬೇಕು ಅಂತೇಳಿ ಆಗಿ ಸಂಭ್ರಮದಿಂದ ಮೋಜಿನಿಂದ ಮದುವೆ ಆಗಿದಿ, ಹುಡುಕ್ಯಾಡಿ ಮಾಯದ ಮರವೇರಿದೆವ್ವ. ಸಂಸಾರ ಅನ್ನೋದು ಮಾಯದ ಮರ ಅಂತ ಅಂತಾರ ಅವರು. ಮಾಯದ ಮರ ಇದು ಯಾವತ್ತರ ಒಂದು ದಿವಸ ಮಾಯ ಆಗೋದು. ಈ ದೇಹ ಬಂದದ, ಯಾವತ್ತರ ಒಂದು ದಿವಸ ಮಣ್ಣಿಗೋ ಬೆಂಕಿಗೋ ಆಹುತಿ ಆಗೋದ ಇದು. ಹುಡುಕ್ಯಾಡಿ ಮಾಯದ ಮರವೇರಿದೆವ್ವ, ಇನ್ಮೇಲಾದ್ರೂ ನೀನು ಗಂಡನ ಮನೆಯೊಳಗ ಸುಖವಾಗಿ ಬಾಳವ್ವ ಅಂತೇಳಿ ಹಾರೈಸ್ತಾರ ಶರೀಫಜ್ಜ ಇಲ್ಲಿ. ಮಿಂಡ್ಯಾರ ಬಳಗವು ಬೆನ್ನತ್ತಿ ಬಂತು, ರಂಡ್ಯರೈವರು ರಂಡ್ಯರೈವರು ನೋಡಿ ನಗುತ್ತಲೀ ನಿಂತು. ಮಿಂಡ್ಯರ ಬಳಗವು ಬೆನ್ನತ್ತಿ ಬಂತು. ಮಿಂಡ್ಯರ ಅಂದ್ರ ಯುವತಿಯವರು, ಇನ್ನು ಮದುವೆ ಆಗಲಾರದವರು, ಯೌವನ ತುಂಬಿದ ಯುವತಿಯರು. ಅವರಿಗೆ ಮದುವೆ ಸಂಸಾರ ಇದರ ಪರಿವೇ ಇರೋದಿಲ್ಲ, ಇದರ ಅರಿವೂ ಕೂಡ ಇರೋದಿಲ್ಲ. ಅವರು ನಿನ್ನನ್ನ ಹಾದಿಗೆಡಿಸ್ಲಿಕ್ಕೆ ಬರಾಕತ್ತಾರ. ನಿನ್ನನ್ನ ಬೆನ್ನ ಹತ್ಕೊಂಡ ಬರ್ತಾರ ಅವರು. ನೀ ಮದುವೆ ಆಗಿ ಗಂಡನ ಮನೆಗೆ ಹೊಂಟಿಯ, ಅವರು ನಮ್ಮ ಹಾದಿಯನ್ನ ಕೆಡಿಸ್ತಾರ, ನಮ್ಮ ಬೆನ್ನಿಗೆ ಬಂದಿರ್ತಾರ ಅವರು, ನಮಗ ಗೊತ್ತಿರೋದಿಲ್ಲ, ಬೆನ್ನ ಹತ್ತಿ ಬಂದಿರ್ತಾರ. ಮಿಂಡ್ಯರ ಬಳಗವು ಬೆನ್ನತ್ತಿ ಬಂತು, ಬೆನ್ನತ್ತಿ ಬಂದತದು. ಆದ್ರ ಅವ್ರ ಕಡೆ ನೀನು ಗಮನ ಕೊಡಬೇಡ ಅಂತ ಹೇಳ್ತಾರ ಶರೀಫಜ್ಜ. ರಂಡ್ಯರೈವರು ಕೂಡಿ ನಗುತ್ತಲಿ ನಿಂತು. ನೀನು ಮದುವೆಯಾಗಿ ಗಂಡನ ಮನೆಗೆ ಹೊಂಟಿದಿ, ಮೋಜು ಮಜಾ ಹಿಂದಾಗಿದ್ದನ್ನ ಮುಂದಾಗೋದನ್ನ ಎಲ್ಲದನ್ನು ನಿನ್ನನ್ನ ಹಾದಿ ತಪ್ಸೋ ಮಂದಿ ಬೆನ್ನ ಹತ್ತಿ ಬರ್ತಾರ. ಆದ್ರ ಅಂತವ್ರ ಕಡೆ ನೀನ್ ಲಕ್ಷ್ಯ ಕೊಡಬೇಡ. ರಂಡೆ ರೈವರು ಕೂಡಿ ನಗುತ್ತಲಿ ನಿಂತು. ರಂಡೆ ರೈವರು ಅಂದ್ರ ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಈ ಐದು ಜ ಐದು ಪಂಚೇಂದ್ರಿಯಗಳು ಏನಿದಾವ ಅವು ಮನುಷ್ಯನ ಹಾದಿಯನ್ನ ತಪ್ಪಿಸ್ತಿರ್ತಾವ. ನಾವು ಅವುಗಳನ್ನ ಹಿಡಿತದೊಳಗೆ ಇಟ್ಕೊಳ್ಳಿಲ್ಲ ಅಂದ್ರ ನಮ್ಮನ್ನ ತಗೊಂಡೋಗಿ ಯಾವ್ದೋ ಒಂದು ರಜ್ನ್ಯಾಗೋ ಗಟಾರ್ನ್ಯಾಗೋ ಎಲ್ಲೋ ಒಂದು ಕೆಟ್ಟ ದಾರ್ಯಾಗೋ ಬಿಸಾಕಿ ಬಿಡ್ತಾವ. ಅದಕ್ಕ ಅವುಗಳಿಂದ ನೀನ್ ಎಚ್ಚರ ಇರ್ಬೇಕು. ಅವ್ರು ಬೆನ್ನತ್ತಿ ಬಂದಾರ, ಅವ್ರು ನಕ್ಕೋತ ನಿಂತಾರ ನಿನ್ನ ನೋಡಿ. ನಾನ್ ನಿನ್ನ ಸಂಸಾರವನ್ನು ಕೆಡಿಸ್ತೇನೆ, ನೀ ಗಂಡನ ಮನಿಗೆ ಹೊಂಟಿದ್ಯಾ, ಮೋಜಿಲೆ ಹೊಂಟಿ, ಸಡಗರದಿಂದ ಹೊಂಟಿ, ಯಾವ್ದೋ ಒಂದು ಖುಷಿಲಿಂದ ಹೊಂಟಿ, ಆದ್ರ ನಿನ್ನನ್ನ ಹಾದಿಗೆಡಸ್ತೇನೆ ಅಂತೇಳಿ ಅವ್ರು ಪಣ ತೊಟ್ಟು ನಿಲ್ತಾರ, ನಕ್ಕೋತ ನಿಲ್ತಾರ. ಅವ್ರು ಐದು ಜನ ಅವ್ರು ದೂರ ನಿಂತ ನಗ್ತಿರ್ತಾರ. ಆದ್ರ ಅವ್ರು ನಗೋದು ನಮಗೂ ಕಾಣೋದಿಲ್ಲ. ಕಂಡವರ ಕಾಲು ಬಿದ್ದು ಕೈ ಮುಗಿತಲಿ ನಿಂತು, ಗುರು ಹಿರಿಯರಿಗೆ ಎಲ್ಲರಿಗೂ ಕೈಕಾಲು ಬಿದ್ದು ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತಗೊಳಕತ್ತಿ. ಮತ್ತೆ ನಿನ್ನ ಮದ್ವಿ ಮಾಡ್ಬೇಕು ಅಂತಂದ್ರ ಅವ್ರ ಇವ್ರ ಕಾಲು ಬಿದ್ದು ತಂದೆ ತಾಯಿ ಕಷ್ಟಪಟ್ಟು ದುಡಿದು ಏನೋ ನಿನ್ನ ಮದ್ವಿ ಮಾಡಿರ್ತಾರ, ಮದ್ವಿ ಮಾಡಿ ಕಳಿಸಿರ್ತಾರ. ಗಂಡನ ಮನಿ ನಿನಗ ಬಿಡದಾಯಿತ್ತವ್ವ. ನೀನ್ ಎಷ್ಟೇ ಅಳ್ಕೂತ ಕುಂತ್ರು ಕೂಡ ನಿನ್ನನ್ನು ಇಲ್ಲಿ ಇಟ್ಕೊಳ್ಳೋದಿಲ್ಲ ತವ್ರ ಮನಿಯವರು, ಹೊರಗಾಕ್ತಾರ. ಒಳ್ಳೆ ದುಡುಕಿಲೆ ಮುಂದಕ್ಕ ನೂಕುವರವ್ವ, ದೂಡಿ ಬಿಡ್ತಾರ ನಿನ್ನ. ಹೋಗ್ ನಡಿ, ನಿನ್ನ ಗಂಡನ ಮನಿಗೆ ನಡಿ, ನಿನ್ನ ಬದುಕಲ್ಲೇ, ನಿನ್ನ ಮನಿ ಅಲ್ಲೇ, ನೀ ಸತ್ರ ಅಲ್ಲೇ ದೇವ್ರ ಹಾಕಿ ನಡಿ ಅಂತೇಳಿ ಕಳಿಸಿ ಬಿಡ್ತಾರ. ನಿನ್ನ ಗಂಡನ ಮನಿನ ನಿನಗ್ ಶಾಶ್ವತ ಅಂತೇಳಿ ಅವ್ರು ದೂಡ್ತಾರ. ಗಂಡನ ಮನಿ ನಿನಗ ಬಿಡದಾಯಿತ್ತವ್ವ, ನಿನಗ ಬಿಡಲಾರ್ದ ಕರ್ಮ ಅದು. ಮದ್ವಿ ಮಾಡಿ ಕೊಟ್ಟಿದ್ದ ಗಂಡನ ಮನೆಯಾಗ ಇರಾಕ್ ಅಂತೇಳಿ. ರಂಗೀಲೇ ಹುಟ್ಟಿದಿ ರೇಷ್ಮೆ ದಡಿ ಸೀರಿ, ಮತ್ತ ಹಂಗ ನೂಲಿನ ಪರವಿ ಮರತೆವ್ವ ನಾರಿ, ಮಂಗಳ ಮೂರುತಿ ಶಿಶುನಾಳ ದೀಶನ, ಮಂಗಳ ಮೂರುತಿ ಶಿಶುನಾಳ ದೀಶನ, ಅಂಗಳಕ ನೀ ಹೊರತು ಆದೆವ್ವ ಗೌರಿ. ರಂಗೀಲೆ ಹುಟ್ಟಿದಿ ರೇಷ್ಮೆ ಧರಿಸಿರಿ.
ನೀನು ಬಹಳಷ್ಟು ರಂಗೀಲೆ ಅಂದ್ರ ಸಡಗರದಿಂದ, ಸಂಭ್ರಮದಿಂದ, ಖುಷಿಯಿಂದ, ಸಂತಸದಿಂದ ರೇಷ್ಮೆ ದಡಿ ಸೀರೆ ಹುಟ್ಟಿದಿ, ರಂಗೀಲೆ ಹುಟ್ಟಿದಿ, ಬಣ್ಣ ಬಣ್ಣದ ಸೀರೆಯನ್ನ ಹುಟ್ಟಿದಿ, ಬಹಳ ಖುಷಿಯಿಂದ ಹುಟ್ಟಿದಿ, ಬಹಳ ಮೋಜಿನಿಂದ, ಸಡಗರದಿಂದ, ಸಂಭ್ರಮದಿಂದ ಹುಟ್ಟುಕೊಂಡಿದಿ. ರಂಗೀಲೆ ಹುಟ್ಟಿದಿ ರೇಷ್ಮೆ ದಡಿ ಸೀರಿ, ಮತ್ತ ಹಂಗ ನೂಲಿನ ಪರವಿ ಮರತವ್ವ ನಾರಿ. ಹಂಗ ನೂಲಿನ ಪರವಿ ಅಂದ್ರ ಒಂದು ದಾರದ ಮೇಲೆ ಮತ್ತೊಂದು ದಾರದ ಮೇಲೆ ದಾರ, ಸೂತ್ರದ ಮೇಲೆ ಸೂತ್ರ. ಸೀರೆಯನ್ನ ಎಣಿಬೇಕು ಅಂತಂದ್ರ ನೇಕಾರ ಹೆಂಗ್ ಮಾಡ್ತಾನ? ಒಂದು ದಾರದ ಮೇಲೆ ಮತ್ತೊಂದು ದಾರ, ನೂಲಿನ ಮೇಲೆ ಮತ್ತೊಂದು ನೂಲು, ಆ ರೀತಿ ಎಣದಿರ್ತಾನ. ಹಂಗ ನೀ ನೂಲಿನ ಪರವಿ ಮರತವ್ವ ನಾರಿ. ನೀನು ಬಣ್ಣದ ಬಣ್ಣದ ಸೀರೆ ಸಂತೋಷದಿಂದ ಏನು ಹುಟ್ಟಿದೆಯಲ್ಲ, ಉಟ್ಕೊಂಡಿದೆಯಲ್ಲ, ಅದು ನಾನಾ ತರದ ಬಣ್ಣಗಳಿಂದ ಕೂಡ್ಯದ, ನಾನಾ ತರದ ದಾರಗಳಿಂದ ಕೂಡ್ಯದ. ಅದನ್ನ ನೀನು ಮರ್ತು ನಿಂತಿದ್ದು. ನಿನಗ ಮೇಲ್ನೋಟಕ್ಕದು ಚಂದ ಕಾಣ್ತದ. ಯಾವ್ದೋ ಒಂದು ವಸ್ತು ಆಗ್ಲಿ ಮತ್ತೊಂದು ಏನೇ ಆಗ್ಲಿ ನಿನಗ ಮೇಲ್ನೋಟಕ್ಕೆ ಚಂದ ಕಾಣ್ತದ. ಆದ್ರ ಅದರ ಹಿಂದಿನ ಹಿನ್ನೆಲೆಯನ್ನ ನಾವು ಗಮನಿಸಿದ್ರ ಅದು ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತಾರಲ್ರಿ, ಆ ರೀತಿ ರಂಗೀಲೆ ಹುಟ್ಟಿದಿ ರೇಷ್ಮೆ ದಡಿ ಸೀರಿ ಹಂಗ ನೂಲಿನ ಪರವಿ, ಮತ್ತ ಹಂಗ ನೂಲಿನ ಪರವಿ ಮರತವ್ವ ನಾರಿ. ಅದನ್ನ ಮರ್ತ ನಿಂತಿದಿ ನೀನು. ಸಂಸಾರ ಅನ್ನೋ ಸಾಗರದಾಗ ಮುಳುಗಿ ಬಿಟ್ಟಿದಿ. ಮತ್ತ ಮುಂದೆ ಬಂದು ಶರೀಫಜ್ಜಿ ಏನ್ ಹೇಳ್ತಾರ? ಮಂಗಳ ಮೂರುತಿ ಶಿಶುನಾಳ ದೀಶನ ಅಂಗಳಕ ನೀ ಹೊರತು ಆ ದೆವ್ವ ಗೌರಿ. ಈ ಜಗತ್ನ್ಯಾಗ ಒಂದ್ ಶಕ್ತಿ ಐತಿ. ನಿನ್ನ ಗಂಡ ಯಾರು? ಮಂಗಳ ಮೂರ್ತಿ ಶಿಶುನಾಳ ದೀಶ. ಈ ಜಗತ್ತಿಗೆ ದೇವ್ರ, ಈ ಜಗತ್ತಿಗೆ ಗಂಡ. ಪಶುಪತಿ ಜಗಕ್ಕೆ ಏಕೋ ದೇವ, ಸ್ವರ್ಗ ಮರ್ತೆ ಪಾತಾಳದೊಳಗೆ ಒಬ್ಬನೇ ದೇವ ಕೂಡಲ ಸಂಗಮ ದೇವ ಅಂತ ಏನು ಬಸವಣ್ಣ ಹೇಳ್ತಾರ. ಹಂಗ ಶರೀಫಜ್ಜ ಇಲ್ಲಿ ಮಂಗಳ ಮೂರುತಿ ಅಂತ ಇಂತವ ಅಲ್ಲ ಅವ. ಮಂಗಳ ಮೂರುತಿ ಶಿಶುನಾಳಧೀಶನ, ಅವ ಜಗತ್ತಿಗೆ ಒಳ್ಳೇದನ್ನ ಮಾಡವ ದೇವ್ರ ಅಂತ ನಾವು ಕರಿತೇವೆ. ಆ ಪರಾತ್ಪರವಾದ ವಸ್ತು, ಕಣ್ಣಿಗೆ ಕಾಣ್ಲಾರದ ವಸ್ತು ಎಲ್ಲಾರೊಳಗಿರುತ್ತ, ನಿನ್ನೊಳಗೂ ಇರುತ್ತ, ನನ್ನೊಳಗೂ ಇರುತ್ತ, ಮತ್ತೊಬ್ಬರೊಳಗೂ ಇರುತ್ತ, ಎಲ್ಲಾರೊಳಗೂ ತುಂಬಿಕೊಂಡಿರುವಂತ ಚೈತನ್ಯ ರೂಪಿಯಾಗಿ ತುಂಬಿಕೊಂಡಿರುವಂತ ಚೈತನ್ಯ ಅದು. ಚೈತನ್ಯ ಶಕ್ತಿ ಎಲ್ಲಾ ಜಗತ್ತಿನೊಳಗೂ ಅರಿವುಕೊಂಡದ. ಅದನ್ನ ನೀ ನೋಡುವಲ್ಲಿ ಅದು ನಿನಗ್ ಕಣ್ಣಿಗೆ ಕಾಣುವಲ್ದು. ನಿನಗ ಬಣ್ಣದ ಬದುಕು, ಬಣ್ಣದ ಸೀರೆ ಅಷ್ಟ ಕಾಣ್ತತಿ, ಬಣ್ಣದ ಬದುಕು ಅಷ್ಟ ಕಾಣ್ತತಿ, ಮೋಜು ಮಸ್ತಿ ಅಷ್ಟ ಕಾಣ್ತತಿ. ಆದ್ರ ನಿನ್ನ ಒಳಗ ಒಂದು ಅರಿವು ಅನ್ನೋ ಜಾಗೃತ ವಸ್ತು ಐತಿ. ಆ ಅರಿವಿನ ಕಡೆಗೆ ನೀನು ತಿರುಗಿ ನೋಡುವಲ್ಲೆಲ್ಲ ಅಂತೇಳಿ ಮಮ್ಮಲ ಮರಗ್ತಾರ ಶರೀಫಜ್ಜ ಇದ್ರಾಗ. ಅಂಗಳಕ ನೀ ಹೊರತು ಆದೆವ್ವ ಗೌರಿ. ನಾವು ದೇವ್ರ ಕಡೆಗೆ ಒಂದ್ ಹೆಜ್ಜೆ ಇಟ್ಟು ಮುಂದೆ ಹೋದ್ರ ದೇವ್ರ ನಮ್ಮ ಕಡೆಗೆ ಹತ್ತು ನೂರು ಹೆಜ್ಜೆ ಇಟ್ಟು ನಮ್ ಕಡೆಗೆ ಬರ್ತಾನಂತ. ಅಂದ್ರ ಒಳ್ಳೇದನ್ ಕಡೆಗೆ ದೇವ್ರ ಅಂದ್ರೆ ಏನು? ಒಳ್ಳೇದು.
ಒಳ್ಳೆ ಗುಣದ ಕಡೆಗೆ, ಸದ್ಭಾವದ ಕಡೆಗೆ, ಸತ್ಸಂಗದ ಕಡೆಗೆ, ಶರಣರ ಸಂಘದ ಕಡೆಗೆ, ಒಳ್ಳೆತನದ ಕಡೆಗೆ ನಾವು ಒಂದ ಹೆಜ್ಜೆ ಇಟ್ಟು ಹೋಗಿದ್ದಾದ್ರ ಆ ಒಳ್ಳೆತನ ನಮ್ಮನ್ನ ಹುಡ್ಕೊಂಡ ನೂರ್ ಹೆಜ್ಜೆ ಇಟ್ಟು ಹೊಳ್ಳಿ ಬರ್ತತಿ. ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ನಾವು ಒಂದ್ ಹೆಜ್ಜೆ ಇಟ್ರ ಅದು ಎದುರಿಗಿದ್ದದ್ದು ನೂರ್ ಹೆಜ್ಜೆ ಇಟ್ಟು ಬರ್ತದ. ನೀನು ಅದನ್ನ ಮರ್ತು ಮೋಜನ್ಯಾಗ ಬಿದ್ದಿದಿ ಅಂತೇಳಿ ಶರೀಫಜ್ಜ ಈ ಪದ್ಯದೊಳಗ ಹೇಳ್ತಾರ. ಅದಕ್ಕ ಅಳಬೇಡ ತಂಗಿ ಅಳಬೇಡ, ನಿನ್ನ ಕಳುಹಿ ಬಂದವರೆಲ್ಲ ಉಳುಹಿ ಕೊಂಬವರಿಲ್ಲ. ನಿನ್ನನ್ನು ಕಳಸಾಕ್ ಬಂದವರೆಲ್ಲಾರು ಇಟ್ಕೋತಾರ ಅಂತ ತಿಳ್ಕೊಂಡಿ ಏನ್ ನೀನು? ನೀನ್ ಅಳ್ಕೋತ ಕುಂತ್ರ, ನೀನ್ ಇಷ್ಟೆಲ್ಲ ಹತ್ರ ಕಣ್ಣೀರ್ ತೆಗದ್ರ ಅವ್ರೆಲ್ಲಾರು ನಿನ್ಗ ಏ ಓಲಿ ಬಿಡು ಅಳಾಕತ್ತಾಳ ಅಂತೇಳಿ ನಿನ್ನನ್ ಇಲ್ಲೇ ಇರ್ಸ್ಕೋತಾರ ಅಂತ ತಿಳ್ಕೊಂಡಿ ಏನು? ಇಲ್ಲ, ಇರ್ಸ್ಕೊಳ್ಳೋದಿಲ್ಲ ಅವ್ರು. ದುಡುಕಿಲೇ ಮುಂದಕ್ಕ ನೂಕುವರವ್ವ, ಅವ್ರು ದೂಡಿ ಬಿಡ್ತಾರ ನಿನ್ನ. ಹೋಗ್ ನಡಿ, ನಿನ್ ಗಂಡನ ಮನಿನ ನಿನಗವ್ವ, ನೀ ಎಷ್ಟ್ ದಿನ ಇದ್ರ ಏನು, ನಿನ್ ಗಂಡನ ಮನಿನ ನಿನಗ ಎಲ್ಲ ಅಂತೇಳಿ ಕಳಿಸಿ ಬಿಡ್ತಾರ ಅಂತ ಹೇಳ್ತಾರ ಶರೀಫಜ್ಜ ಈ ಪದ್ಯದೊಳಗ. ಈ ಪದ್ಯ ಬರೀ ತವ್ರ ಮನಿ ಬಿಟ್ಟು ಗಂಡನ ಮನಿಗೆ ಹೋಗುವಂತ ಹೆಣ್ಮಗಳಿಗೆ ಅಷ್ಟೇ ಹೇಳಿದ್ದಲ್ಲ. ನಾವು ಈ ಜಗತ್ತಿಗೆ ಬಂದೇವಿ, ಒಳ್ಳಿ ಒಂದು ದಿನ ಹೋಗೋದಿರ್ತದ. ಅವಾಗ ನಾನು ನನ್ನದು, ನಾ ಗಳಿಸೀನಿ, ನನ್ ರೊಕ್ಕ ಐತಿ, ನನ್ನ ಆಸ್ತಿ ಐತಿ, ನನ್ನ ಬಂಗ್ಲೆ ಐತಿ ಅಂತೇಳಿ ಎಲ್ಲಾನು ನೆನೆಸ್ಕೊಂತ ಅದ್ರ ಇದ್ರ ಸಂಬಂಧ ಮೋಹ ಬೆಳೆಸ್ಕೊಂಡು, ಅದ್ರ ಮೇಲೆ ಮೋಹ ಬೆಳೆಸ್ಕೊಂಡು ನಾವು ಅಳ್ಕೂತ ಕುಂಡ್ರೋದಲ್ಲ. ಯಾವತ್ತರ ಒಂದು ದಿವ್ಸ ನಾನು ಎಲ್ಲಾನು ಬಿಟ್ಟು ಹೋಗ್ಲೇಬೇಕು. ಬರುವಾಗ ಏನು ತಂದಿಲ್ಲ, ಹೋಗುವಾಗ ಏನು ತಗೊಂಡು ಹೋಗ್ಲೇಬಾರ್ದು ಅಂತೇಳಿ ಶರೀಫಜ್ಜ ಈ ಪದ್ಯದ ಮೂಲಕ ಅಳಬೇಡ, ಅಳಾಕ ನಿಂದು ಏನೂ ಇಲ್ಲ ಇಲ್ಲಿ, ನೀನ್ ಏನು ತಂದು ಇಲ್ಲ, ಆಮೇಲೆ ನಿನ್ನನ್ನು ನೀ ಇರ್ತೇನೆ ಅಂದ್ರು ಯಾರು ಉಳಿಸ್ಕೊಳ್ಳೋದಿಲ್ಲ ನಿನ್ನ. ದೂಡ್ತಾರ ಅಷ್ಟ, ದೂಡ್ತಾರ ಬರ್ತಾರ ಅಷ್ಟ. ನೀನು ಹೋಗೋದೈತಿ, ಅಳಬೇಡ, ನೀ ಹತ್ರು ಉಪಯೋಗ ಇಲ್ಲ ಅಂತೇಳಿ ಶರೀಫಜ್ಜ ಈ ಪದ್ಯದೊಳಗ ಹೇಳ್ತಾರ.